ವೀಕ್ಷಕರೇ, Asapa Times ಗೆ ಸ್ವಾಗತ. ಇನ್ನುಮುಂದೆ ಡಾಕ್ಟರ್ ವಿಷ್ಣುವರ್ಧನ್ ಅಲ್ಲ, ಬದಲಾಗಿ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಎಂದಾಗುತ್ತದೆ. ಈ ರೀತಿ ಕೇಳುವುದಕ್ಕೆ ಎಷ್ಟು ಅದ್ಭುತವಾಗಿದೆ ಅಲ್ವಾ? ಇದನ್ನು ಕೇಳಲು ಅಭಿಮಾನಿಗಳು ಬರೋಬ್ಬರಿ 15 ವರ್ಷಗಳು ಹೋರಾಟ ಮಾಡಬೇಕಾಗಿ ಬಂತು. ಕೊನೆಗೂ ರಾಜ್ಯ ಸರ್ಕಾರ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಡಾಕ್ಟರ್ ವಿಷ್ಣುವರ್ಧನ್ ಹೆಸರಲ್ಲಿ ಘೋಷಣೆ ಮಾಡಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದಿಡುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವುದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯ. ವೀಕ್ಷಕರೇ, ಮೈಸೂರಿನ ಸಂಪತ್ ಕುಮಾರ್ 1972ರ ನಂತರ ಕನ್ನಡಿಗರ ನೆಚ್ಚಿನ ಸಾಹಸ ಸಿಂಹರಾಗಿ ಸರಿಸುಮಾರು 40 ವರ್ಷಗಳ ಕಾಲ ಕನ್ನಡ ಸಿನಿಮಾ ರಂಗವನ್ನು ಆಳ್ವಿಕೆ ಮಾಡಿದರು. ಮರಣ ನಂತರವೂ ದಾದಾ ಅಭಿಮಾನಿಗಳ ಸಂಖ್ಯೆ ಕಡಿಮೆ ಆಗಿರಲಿಲ್ಲ. ವಿಷ್ಣುವರ್ಧನ್ ಅವರು ಕನ್ನಡ, ತಮಿಳು, ತೆಲುಗು ಸೇರಿದಂತೆ ಸುಮಾರು 225ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಅದರಲ್ಲಿಯೂ ಸುಮಾರು 14 ಚಿತ್ರಗಳಲ್ಲಿ ದ್ವಿಪಾತ್ರ ನಟನೆ ಮಾಡಿ ದಾಖಲೆಯನ್ನು ಮಾಡಿದ್ದಾರೆ. ಅಂದಿನ ಕಾಲದಲ್ಲಿ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗಕ್ಕೆ ಆಧುನಿಕ ನಾಯಕರಾಗಿ ಚಿತ್ರರಂಗವನ್ನು ಇನ್ನೊಂದು ಮುಗ್ಗಲಿಗೆ ತೆಗೆದುಕೊಂಡು ಹೋಗಿದ್ದರು. ಅವರು ನಟಿಸಿದ ನಾಗರಹಾವು, ಹೊನ್ನು, ಅಪ್ಪು ಮುಂತಾದ ಸಿನಿಮಾಗಳು ರಾಜ್ಯದಾದ್ಯಂತ ಜನಪ್ರಿಯಗೊಂಡವು. ಅದರಲ್ಲಿಯೂ 20ರ ದಶಕಗಳ ನಂತರ ಬಂದ ಯಜಮಾನ, ಸಿಂಹಾದ್ರಿಯ ಸಿಂಹ, ಬೆಟ್ಟ, ಸಾಹಸ ಸಿಂಹ, ಹಾಲುಂಡ ತವರು, ವಿಷ್ಣು ಸೇನಾ ಮುಂತಾದ ಸಿನಿಮಾಗಳು ವಯಸ್ಸಿನ ಮಿತಿ ಇಲ್ಲದೆ ವಿಷ್ಣುದಾದರಿಗೆ ಕೋಟ್ಯಾಂತರ ಅಭಿಮಾನಿಗಳನ್ನು ಹುಟ್ಟುಹಾಕಿತ್ತು. ಅವರ ಸಾಮಾಜಿಕ ಚಿತ್ರಗಳು, ಚಿತ್ರರಂಗದಲ್ಲಿ ನಡೆಸಿದ ಸಮಾಜ ಸೇವೆಗಳು ಮತ್ತು ರಾಜ್ಯದ ಸಾಂಸ್ಕೃತಿಕ ವಿಚಾರದಲ್ಲಿ ಅವರ ಕೊಡುಗೆಗಳು, ಶಿಕ್ಷಣ ಚಳವಳಿಗಳು, ಗ್ರಾಮಾಭಿವೃದ್ಧಿಗೆ ಅವರು ಮಾಡಿದ ಸಹಾಯಗಳನ್ನು ಪರಿಗಣಿಸಿ ಕರ್ನಾಟಕ ರತ್ನ ಪ್ರಶಸ್ತಿಗೆ ಆಯ್ಕೆಯನ್ನು ಮಾಡಲಾಗಿದೆ. ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ನೀಡಬೇಕೆನ್ನುವುದು ವಿಷ್ಣು ಅಭಿಮಾನಿಗಳ ಬಹುಕಾಲದ ಹೋರಾಟ ಕೂಡ ಆಗಿತ್ತು. ಈ ಪ್ರಶಸ್ತಿ ಸಿಗಲು ಒಂದು ಲೆಕ್ಕದಲ್ಲಿ ಕಾರಣ ಅನ್ನಬಹುದು. ವೀಕ್ಷಕರೇ, ಏನೋ ಗೊತ್ತಿಲ್ಲ, ವಿಷ್ಣುವರ್ಧನ್ ವಿಧಿವಶರಾಗಿ 15 ವರ್ಷಗಳು ಕಳೆಯುತ್ತಿದ್ದಂತೆ ಗ್ರಹಣ ಸರಿದು ಹುಣ್ಣಿಮೆ ಬಂದಂತೆ ಕಾಣುತ್ತದೆ. ಯಾಕೆಂದರೆ ಇಷ್ಟು ವರ್ಷಗಳ ಕಾಲ ವಿಷ್ಣುವರ್ಧನ್ ಸಮಾಧಿ ಜಟಾಪಟಿ ನಡೆಯಲು ಕಾರಣವಾಗಿದ್ದ ಅಭಿಮಾನ್ ಸ್ಟುಡಿಯೋ ಜಾಗದ ತಕರಾರಿಗೆ ತಾರ್ಕಿಕ ಅಂತ್ಯವು ಕಾಣುತ್ತಿದೆ. ಮಾತ್ರವಲ್ಲ, ಬೆಂಗಳೂರಿನಲ್ಲಿ ಕಿಚ್ಚ ಸುದೀಪ್ ನೇತೃತ್ವದಲ್ಲಿ ಸಾಹಸ ಸಿಂಹ ಪುತ್ಥಳಿಗೆ ಮತ್ತು ಸ್ಮಾರಕ ನಿರ್ಮಾಣ ಆಗುತ್ತಿದೆ. ಈಗ ಸಿದ್ದರಾಮಯ್ಯ ಸರ್ಕಾರದಿಂದ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯು ಘೋಷಣೆಯಾಗಿದೆ. ಬಹುಶಃ ಇದೆಲ್ಲ ಒಂದು ಮೇರು ನಟನಿಗೆ ಸಲ್ಲಬೇಕಾದ ಗೌರವವಾಗಿತ್ತು ಕೂಡ. ಕೊಂಚ ತಡವಾದರೂ ಸಲ್ಲುತ್ತಿದೆ ಎಂಬುದು ಸಮಾಧಾನದ ಸಂಗತಿ. ಇನ್ನು ಕರ್ನಾಟಕ ರತ್ನ ಪ್ರಶಸ್ತಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡಿಕೊಂಡು ಬರುವ. ಕರ್ನಾಟಕ ರತ್ನವು 1983ರಲ್ಲಿ ಸ್ಥಾಪನೆಯಾದ ಪ್ರಶಸ್ತಿಯಾಗಿದ್ದು, ರಾಜ್ಯಕ್ಕೆ ಶ್ರೇಷ್ಠ ಕೊಡುಗೆ ನೀಡಿದವರಿಗೆ ನೀಡಲಾಗುತ್ತದೆ. ಈ ಪ್ರಶಸ್ತಿಯು 5 ಲಕ್ಷ ನಗದು, ಸ್ಮರಣೀಯ ವಸ್ತು ಮತ್ತು ಪ್ರಮಾಣ ಪತ್ರವನ್ನು ಒಳಗೊಂಡಿದೆ. ಹಿಂದಿನ ಪುರಸ್ಕೃತರಲ್ಲಿ ಡಾ ಎಸ್.ಆರ್. ಕಂಬಾರ್, ಡಾ ಚಾಮ್ ರಾಜವಂಶ್, ಡಾ ಕೆಜೆ ಶೇರಾ ಮುಂತಾದವರು ಸೇರಿದ್ದಾರೆ. ಮರಣೋತ್ತರವಾಗಿ ನೀಡುವುದು ಇದೇನು ಮೊದಲಲ್ಲ. ಉದಾಹರಣೆಗೆ ಡಾ ಎಪಿಜೆ ಅಬ್ದುಲ್ ಕಲಾಂ ಅವರಿಗೆ ಇದನ್ನು ನೀಡಲ್ಪಟ್ಟಿದೆ. ವೀಕ್ಷಕರೇ, ಸಚಿವ ಸಂಪುಟ ಸಭೆಯ ನಂತರ ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿ, ವಿಷ್ಣುವರ್ಧನ್ ಅವರ ಚಿತ್ರರಂಗದ ಸಾಧನೆಗಳು ಕರ್ನಾಟಕದ ಹೆಮ್ಮೆಯಾಗಿವೆ.
ಅವರ ಅಭಿಮಾನಿಗಳ ಬೇಡಿಕೆಯನ್ನು ಗೌರವಿಸಿ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಎಂದಿದ್ದಾರೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಘೋಷಣೆಯನ್ನು ಕನ್ನಡ ಸಿನಿಮಾದ ಸುವರ್ಣ ಯುಗಕ್ಕೆ ಗೌರವ ಎಂದು ವರ್ಣಿಸಿದ್ದಾರೆ. ಅಭಿಮಾನಿಗಳು ಸುದ್ದಿಗೆ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಕರ್ನಾಟಕ ರತ್ನ ಫಾರ್ ವಿಷ್ಣುವರ್ಧನ್ ಟ್ಯಾಗ್ನೊಂದಿಗೆ ಹಲವು ಪೋಸ್ಟ್ಗಳು ಹರಿದಾಡುತ್ತಿವೆ. ಕನ್ನಡ ಚಿತ್ರರಂಗದ ವೃತ್ತಿಪರರು ಇದನ್ನು ಬಾಕಿ ಇರುವ ದೀರ್ಘಕಾಲದ ಬೇಡಿಕೆಯ ಈಡೇರಿಕೆ ಎಂದು ಕರೆದಿದ್ದಾರೆ. ಆದರೆ ಕೆಲವರು ಇದು ಚುನಾವಣಾ ರಾಜಕೀಯ ಭಾಗವೇ ಎಂದು ಪ್ರಶ್ನಿಸಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಮೊಸರಲ್ಲಿ ಕಲ್ಲು ಹುಡುಕುವ ಕೆಲಸಕ್ಕೆ ಕೈ ಹಾಕಬಾರದು ಎಂದು ರಾಜ್ಯದ ಜನತೆ ಪ್ರತಿಕ್ರಿಯೆಯನ್ನು ನೀಡುತ್ತಿದ್ದಾರೆ. ಅದೇ ರೀತಿ ರಾಷ್ಟ್ರಕವಿ ಕುವೆಂಪು ಅವರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ಶಿಫಾರಸು ಮಾಡುವ ನಿರ್ಧಾರವು ತೆಗೆದುಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ಈ ಸಲದ ರಾಜ್ಯೋತ್ಸವದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ನಟಿ ಸರೋಜಾದೇವಿ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡುವುದರೊಂದಿಗೆ ಇಷ್ಟು ವರ್ಷಗಳ ಕಾಲ ಕರ್ನಾಟಕದ ಮೇರು ನಟನೊಬ್ಬನಿಗೆ ಮಾಡಿದ ಅವಮಾನಗಳಿಗೆ ಪ್ರಾಯಶ್ಚಿತ ಮಾಡಿಕೊಂಡಂತಾಗಿದೆ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡುತ್ತೀರಿ. ಈ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದ.